ಸ್ನೇಹಿತರೆ, Sitaram serial today ಎಪಿಸೋಡಲ್ಲಿ ಏನೇನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಮನೆಯಲ್ಲಿ ಎಲ್ಲರಿಗೂ ಹೆಸರುಬೇಳೆ ಪಾಯಸ ಮಾಡಿ ಎಲ್ಲರಿಗೂ ಕೊಡ್ತಿರ್ತಾಳೆ ಕಾವೇರಿ. ಆಗ ತಾತ, ಗೌರಿ ಎಲ್ಲರೂ ಪುಟ್ಟನಂಜ, ಯಾಕಕ್ಕ ಇವತ್ತ್ಯಾಕಕ್ಕ ನೀನು ಪಾಯಸ ಮಾಡಿದೀಯಾ ಅಂತ. ಅದಕ್ಕೆ ಇವತ್ತು ಈ ಜಗ ನಮ್ದಾಯಿತು, ಈ ಮನೆ ನಮ್ದಾಯಿತು, ಇನ್ನು ಮುಂದೆ ನಮ್ಮನ್ನು ಯಾರನ್ನೂ ಕಳಿಸೋದಿಲ್ಲ, ಅದಕ್ಕೆ ಆ ಖುಷಿಗೋಸ್ಕರ ನಾನು ಪಾಯಸ ಮಾಡಿದ್ದೀನಿ ಅಂತ ಕಾವೇರಿ ಹೇಳ್ತಾಳೆ. ಹೌದಾ, ಈ ಪಾಯಸ ಕುಡಿಯೋದು ಬಿಟ್ಟು ಸುಬ್ಬಿ ಆ ಪಾಯಸನ ಅಮ್ಮನ ಫೋಟೋ ಹತ್ರ ಇಟ್ಟು ಆನಂತರ ಕುಡಿತಾಳೆ. ಇಲ್ಲಿ ಮನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ ಆ ಮಗು ಬಂದಿದೆ ಅಂತ. ಸೀತಾ ಕೂಡ ಅಷ್ಟೇ ಪ್ರೀತಿಯಿಂದ ನಿನ್ನ ಹೆಸರೇನು ಅಂತ ಕೇಳಿದಾಗ ಆ ಮಗು ಸಿಹಿ ಅಂತ ಹೇಳತ್ತೆ. ನಿನಗೆ ಹೊಟ್ಟೆ ಹಸ್ತಿದೆಯಾ ಅಂತ ಕೇಳ್ತಾಳೆ ಸೀತಾ. ಹ್ಞೂ ಅಂದ್ಕೂಡಲೇ ನಿನಗೆ ತಿಂಡಿ ಹಾಕಿ ಕೊಡ್ತೇನೆ ಅಂತ ತಿಂಡಿ ಹಾಕಿ ಕೊಡ್ತಾಳೆ ಆ ಮಗುಗೆ. ಅದು ಮಗು ತಿನ್ನುವಾಗ ಮೈ ಮೇಲೆಲ್ಲ ಚಲ್ಕೋತೈತೆ. ಆಗ ನೀನು ಇನ್ನೂ ಚಲ್ಕೋತಿದೆಯಲ್ಲ, ನಾನೇ ನಿನಗೆ ತಿನ್ನಿಸ್ತೀನಿ ಅಂತ ತುತ್ತು ಮಾಡಿ ತಿನ್ನಿಸ್ತಿರ್ತಾಳೆ. ಇದು ನೋಡಿದಂಥ ಮನೆಯವರೆಲ್ಲ, ನೋಡು ಆ ಸೀತಾ ಎಷ್ಟೊಂದು ಖುಷಿಯಾಗಿದ್ದಾಳೆ, ಮಾವಯ್ಯ ನೋಡಿ ಸೀತಾ ಎಷ್ಟೊಂದು ಖುಷಿಯಾಗಿದ್ದಾಳೆ, ನಮಗೂ ಕೂಡ ಇದೇ ಖುಷಿ ಬೇಕಾಗಿತ್ತಲ್ಲ. ರಾಮ್ ಕೂಡ, ಭಾರ್ಗವಿ ಚಿಕ್ಕಿ ನೋಡಿ ನಮ್ಮ ಸೀತಾ ಎಷ್ಟು ಖುಷಿಯಾಗಿದ್ದಾಳೆ, ಈ ಮಗು ಬಂದು ಅಷ್ಟೊತ್ತಿಗೆ ಸಾಧನಾ ಚಿಕ್ಕಿ ಏನೋ ಪಾಸಿಟಿವ್ ಅನಿಸ್ತಾ ಇದೆ ಮನೆಯಲ್ಲಿ, ಏನೋ ಒಂಥರ ಖುಷಿ ಆಗ್ತಾ ಇದೆ ಆ ಮಗು ನೋಡ್ತಾ ಇದ್ರೆ, ಸೀತಾ ಮಗು ಜೊತೆ ಎಷ್ಟೊಂದು ಹೊಂದ್ಕೊಂಡಿದ್ದಾಳೆ ಅಂತ. ಇಲ್ಲಿ ಭಾರ್ಗವಿಯು ಅದನ್ನೇ ಹೇಳ್ತಾಳೆ, ನೋಡು ಸೀತಾಗೆ ಇದೇ ಮಗುವಿನ ಪ್ರೀತಿ ಬೇಕಾಗಿತ್ತು ಅಂತ. ಇಲ್ಲಿ ಸತ್ಯ ಚಿಕ್ಕಪ್ಪ, ಅಶೋಕ ಭಾರ್ಗವಿನ ಗಮನಿಸ್ತಿರ್ತಾರೆ. ಭಾರ್ಗವಿ ಮುಖದಲ್ಲಿರೋ ಆ ನಗು ನೋಡಿ ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ, ಏನೋ ಪ್ರಾಬ್ಲಮ್ ಮಾಡ್ತಾಳೆ, ಈ ಮಗುನ ಕರ್ಕೊಂಡು ಬಂದಿರೋ ಉದ್ದೇಶ ಅವಳದು ಸರಿ ಇಲ್ಲ, ಏನೋ ತೊಂದರೆ ಮಾಡಲೇಬೇಕು, ಮುಂದೆ ಸೀತಾಗೆ ಏನೋ ಪ್ರಾಬ್ಲಮ್ ಮಾಡೋದಕ್ಕೆ ಅಂತಾನೆ ಅವಳು ಈ ಮಗುನ ಕರ್ಕೊಂಬಂದಿದ್ದಾಳೆ, ಏನೋ ಪ್ಲ್ಯಾನ್ ಇದೆ, ಅದು ಏನಂತ ನಾವು ಕಂಡು ಹಿಡಲೇಬೇಕು, ಅದು ಈ ರೀತಿ ಆಗದ ರೀತಿ ನಾವು ನೋಡ್ಕೋಬೇಕು ಅಂತಿರ್ತಾರೆ. ಅಷ್ಟರಲ್ಲಿ ಆ ಮಾತುಗಳೆಲ್ಲ ಕೇಳ್ಕೊಂಡು, ಹೌದು ಆ ಬಡ್ಡಿ ಬಂಗಾರಮ್ಮ ಸರಿ ಇಲ್ಲ, ಅವಳು ನಮಗೆ ತೊಂದರೆ ಕೊಡೋದಕ್ಕೆ ಮಾಡ್ತೀನಿ, ನೀವು ಹೋಗಿ ಹೇಳಿ ಅವಳು ಸರಿ ಇಲ್ಲ, ಏನೋ ತೊಂದರೆ ಕೊಡೋದಕ್ಕೆ ಮಾಡ್ತಿದ್ದಾಳೆ ಅಂತ ಹೋಗಿ ಹೇಳಿ ನೀವು ಅಂತ ಇಲ್ಲಿ ಸಿಹಿ ತಾನೇ ಹೇಳ್ತಿರ್ತಾಳೆ. ಆದರೆ ಅವಳು ಯಾರು ಕಣ್ಣಿಗೂ ಕಾಣದೇ ಇರೋ ಕಾರಣ ಅವಳು ಹೇಳಿದ ಮಾತು ಯಾರಿಗೂ ಕೇಳುವುದಿಲ್ಲ. ಇಲ್ಲಿ ಸೀತಾ ಆ ಮಗುವಿಗೆ ತುತ್ತು ಮಾಡಿ ತಿನ್ನಿಸ್ತಿರ್ತಾಳೆ. ಅವಳು ತಿಂತಾಳೆ, ಆಟ ಆಡ್ತಾಳೆ, ಖುಷಿಯಾಗಿ ಎಲ್ಲರ ಜೊತೆ ನಗ್ನಗ್ತಾ ಇರ್ತಾಳೆ. ಆದರೆ ಸೀತಾ ಒಂದು ಮಾತಂತಾಳೆ ರಾಮ್ಗೆ, ರಾಮ್ ಇವಳೇನು ಮಗು ಎಲ್ಲ ನಮ್ಮ ಸಿಹಿ ಥರನೇ ಆಡ್ತಿದ್ದಾಳಲ್ಲ, ಹೆಸರು ಕೇಳಿದ್ರು ಸಿಹಿ ಅಂತಾಳೆ, ಏನು ಮಾಡಿದ್ರು ನಮ್ಮ ಸಿಹಿ. ಇಲ್ಲಿ ಆ ಮಗು ನಾವೊಂದು ಸೆಲ್ಫಿ ತಕ್ಕೊಂಡ ನಮ್ಮ ಫೇವ್ರೇಟ್ ಸೆಲ್ಫಿ ಅಂತ ಹೇಳಿ ರಾಮ್, ಸೀತಾ ಮತ್ತು ಸಿಹಿ ಇರೋ ಒಂದು ಫೋಟೋ ತಕ್ಕೋತಾಳೆ. ಅದನ್ನ ನೋಡಿದಂಥ ಸೀತಾ, ಏನು ರಾಮ್ ಇವಳು ನಮ್ಮ ಸಿಹಿ ಥರನೇ ಮಾಡ್ತಿದ್ದಾಳಲ್ಲ ಅಂತ ಕೇಳ್ತಾಳೆ. ಆಗ ಭಾರ್ಗವಿ, ಅವಳು ಸಿಹಿ ಥರ ಅಲ್ಲ, ಅವಳೇ ಸಿಹಿ ಅಂತಾಳೆ. ಏನು ನನ್ನೇನು ಹುಚ್ಚಿ ಮಾಡಿದ್ದೀರಾ, ಅವಳೇ ಸಿಹಿನ, ನನ್ನ ಮಗಳು ಸಿಹಿ ಇವಳಲ್ಲ, ನನ್ನ ಮಗಳು ಬೇರೆ ಇದ್ದಾಳೆ ಅಂತ ಮೊಬೈಲ್ ಒಳಗಿನ ಫೋಟೋ ತಂದು ತೋರಿಸ್ತಾಳೆ, ಇವಳು ನನ್ನ ಮಗಳು ಸಿಹಿ ಅಂತ. ಆ ಮಾತು ಕೇಳಿದಂಥ ಭಾರ್ಗವಿಗೆ ಕೋಪ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕುದಿತಾಳೆ. ಇವಳೇನು ಹುಚ್ಚಿ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೋ ಅಥವಾ ಹುಚ್ಚಿನ ಇವಳು ಅಂತ, ಏನು ನಮ್ಮನ್ನೇ ಹುಚ್ಚರು ಮಾಡ್ತಾ ಇದ್ದಾಳೆ ಏನು ಇವಳು ಅಂತ. ಇಲ್ಲಿ ಭಾರ್ಗವಿಯನ್ನು ದುರಾಸೆ ಕೆಟ್ಟ ಕಣ್ಣಿನಿಂದ ನೋಡ್ತಾಳೆ ಸೀತಾ. ನನ್ನ ಮಗಳು ಇವಳು ಅಂತ ಹೇಳ್ತೀರಾ, ನನ್ನ ಮಗಳು ಸಿಹಿ ಇವಳು ಅಂತ ಮೊಬೈಲಲ್ಲಿರೋ ಫೋಟೋನ ತೋರಿಸ್ತಾಳೆ. ತೋರಿಸಿ ಆ ಮಗುಗೆ ನಿಮಗೆ ಐಸ್ ಕ್ರೀಮ್ ತರ್ತೀನಿ ತಡಿಪ ಅಂತ ಹೇಳಿ ಒಳಗೆ ಐಸ್ ಕ್ರೀಮ್ ತರೋದಕ್ಕೆ ಹೋಗ್ತಾಳೆ. ಇಲ್ಲಿ ಕಾವೇರಿ ಮನೆಯಲ್ಲಿ ಸುಬ್ಬಿ ಮಾತಾಡ್ತಾ ಕುಳ್ತಿರ್ತಾಳೆ. ನನಗೆ ಹೊಸ ಪೆನ್ಸಿಲ್ ಬೇಕು, ಇದು ಮೂಡ್ತಾನೇ ಇಲ್ಲ, ನನಗೆ ಅಮ್ಮನ ಫೋಟೋ ತೆಗೆಯೋದಕ್ಕೆ ಬೇಕು ಅಂತ. ಅಷ್ಟರಲ್ಲಿ ನಿಂಗೆ ಈ ಪೆನ್ಸಿಲ್ ಬೇಕವಾ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ನಾನು ಸೀತಮ್ಮನ ನೋಡಬೇಕು, ಈ ಜಾಗ ಸಿಗೋದಕ್ಕೆ ಕಾರಣ ಸೀತಮ್ಮನೇ, ಸೀತಮ್ಮನ ಒಳ್ಳೆ ಗುಣದಿಂದನೇ ನಮ್ಗೆ ಈ ಜಾಗ ಸಿಗೋದಕ್ಕೆ ಸಾಧ್ಯ, ನಾವು ಸೀತಮ್ಮ ನೋಡಿ ಅವಳಿಗೆ thanks ಹೇಳಬೇಕು ಅಂತ ಹೇಳ. ಆಯಿತು, ನಾನು ನಿನ್ನ ಸೀತಮ್ಮನ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ತಾತ ಹೇಳ್ತಾರೆ. ಅಷ್ಟರಲ್ಲಿ ಖುಷಿಯಿಂದ ಕುಣಿದಾಡಿ ತಾತನ ಜೊತೆ ಹಗ್ ಮಾಡ್ಕೊಂಡು ಒಂದು ಮುತ್ತು ಕೊಡ್ತಾಳೆ ಸುಬ್ಬಿ. ಒಟ್ಟು ಏನಾದರೂ ಮಾಡ್ಲಿಕ್ಕೆ ಸೀತಮ್ಮನ ನೋಡೋದಕ್ಕೆ ಹೋಗೋದಕ್ಕೆ ಒಂದು ಐಡಿಯಾ ಬೇಕು ಅಂತ. ಅಷ್ಟರಲ್ಲಿ ಇಲ್ಲಿ ಐಸ್ ಕ್ರೀಮ್ ತೊಗೊಂಡು ಬರ್ತಾಳೆ ಸೀತಾ. ಬಂದು, ರಾಮ್, ಆ ಮಗು ಎಲ್ಲೋಯ್ತು? ಇಲ್ಲ ಇಲ್ಲ ಸೀತಾ, ಅವ್ರ ತಂದೆ ತಾಯಿಗೆ ಕಾಲ್ ಮಾಡಿದ್ದೆ, ಅವ್ರು ಬಂದು ಕರ್ಕೊಂಡು ಹೋದ್ರು ಆ ಮಗುನಂತ. ಅಯ್ಯೋ, ಇನ್ನೊಂದು ಸ್ವಲ್ಪ ಇರ್ಬೋದಿತ್ತಲ್ಲ ಆ ಮಗು, ಸಿಹಿ ಮೇಲೆ ಮಲಗಿದ್ಲು, ಅವಳು ಎದ್ದಿಂದ ಅವಳ ಜೊತೆ ಆಟ ಆಡ್ತಿದ್ಲಲ್ಲ ಅಂತ ಇಲ್ಲಿ ಸೀತಾ. ಆನಂತರ ಇಲ್ಲಿ ಎಲ್ಲರೂ ಗಮನಿಸ್ತಿರ್ತಾರೆ. ಆಗ ಮಾವಯ್ಯ, ಇಲ್ಲಿ ಏನು ನಡೀತಾ ಇದೆ? ಒಂದು ಮಗು ಸಡನ್ನಾಗಿ ಬರತ್ತೆ, ಎಲ್ಲ ನಮ್ಮ ಸಿಹಿ ಥರನ ಮಾಡತ್ತೆ, ನಾನು ಸಿಹಿನೇ ಅಂತ ಹೇಳ್ತಾಳೆ, ನಾನು ಅವಳು ಸಿಹಿ ಅಲ್ಲ ಅಂದ ತಕ್ಷಣ ಅವಳು ಅವ್ರ ಅಪ್ಪ ಅಮ್ಮ ಬಂದು ಅವಳನ್ನ ಕರ್ಕೊಂಡು ಹೋದ್ರಂತೆ, ಇಲ್ಲಿ ಏನು ನಡೀತಾ ಇದೆ ಮಾವಯ್ಯ ಅಂತ ಕೇಳ್ತಾಳೆ ಸೀತಾ ರಾಮನ್ ಮತ್ತು ಅವ್ರ ಮಾವಯ್ಯನ. ಆಗ ಇಲ್ಲಪ್ಪ, ಅದು ನಮಗೆ ಗೊತ್ತಿದ್ದವರು ಫ್ರೆಂಡ್ ಮಗಳದು, ಅವಳ ಹೆಸರನ್ನು ಸಿಹಿನೇ ಅಷ್ಟೇ, ಅವಳು ಇಲ್ಲಿ ಬಂದಿದ್ಲು, ಅವ್ರ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋದ್ರು, ಮತ್ತು ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಮಾವಯ್ಯ ಹೇಳ್ತಾರೆ. ಹೌದಾ ಅಂತ ಸೀತಾ. ಇಲ್ಲಿ ಅಶೋಕ್ ಅಷ್ಟರಲ್ಲಿ ಸೀತಾ ಏನೂ ಇಲ್ಲ, ಅವಳೊಂದು ಮಗು ಬಂದಿದ್ಲು ಹೋದ್ಲು ಅಷ್ಟೇ, ನೀನು ಮೇಲೆ ಸಿಹಿ ಮಲಗಿದ್ದಾಳ ಅಂತ ಹೇಳ್ತಾ ಇದ್ದಿಲ್ಲ, ಹೋಗು ಅವಳು ಎದ್ದಿರಬೇಕು ನೋಡೋಗು ನೀ ಅಂತ ಅಶೋಕ್ ಸೀತಾನ ಕಳಿಸ್ತಾನೆ. ಆಯಿತು ನಾ ಹೋಗ್ತೀನಿ ಅಂತ ಅಲ್ಲಿಗೆ ಹೋಗ್ತಾಳೆ. ಈಗ ಭಾರ್ಗವಿಗೆ ತುಂಬ ಕೋಪ, ಆ ಮಗು ಇವಳು ಒಪ್ಕೊಳ್ಳಿಲ್ಲ, ಆ ಮಗು ಬಂದಿದ್ರೆ ನಮ್ಮದೇ ಆಟ ನಡೀತಿತ್ತು ಅಂತ. ಈಗ ರಾಮ್ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಕಣ್ಣೀರು ಹಾಕ್ತಾ ಭಾರ್ಗವಿ ಮೇಲೆ ಮಲಗಿರ್ತಾನೆ. ರಾಮ್ಗೆ ಒಂದು ತಲೆಯಲ್ಲಿ ಓಡ್ತಾ ಇದೆ, ಸುಬ್ಬಿ ನೋಡಿದ್ರೆ ಸಿಹಿ ಥರಾನೇ ಇದ್ಲು, ಆ ಸುಬ್ಬಿಯನ್ನು ಸಿಹಿ ಥರಾನೇ ಅಂತ ಹಚ್ಕೊಂಡಿದ್ಲು ಸೀತಾ, ಆ ಮಗುನ ಕರ್ಕೊಂಬಂದ್ರೆ ಒಳ್ಳೇದಾಗತ್ತೆ ಅಂತ. ಕತೆ ತುಂಬ ಚೆನ್ನಾಗಿ ಓಡ್ತಾ ಇದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.